Hi hello friends, ಎಲ್ಲರಿಗೂ ನಮಸ್ಕಾರ. Suddi five YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ನಮ್ಮ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ರಾಜ್ಯದ ರೈತರಿಗೆ ಮತ್ತೆ ಇವಾಗ ಮೂರು ಮುಖ್ಯವಾದ ಮಾಹಿತಿಗಳು ಬಂದಿದೆ. ನೀವು ಕೂಡ ರೈತರಾಗಿದ್ದು ಕಿಸಾನ್ ಸಮ್ಮಾನ್ ಯೋಜನೆಗೆ ಏನಾದರೂ ಕಾಯ್ತಾ ಇದ್ದರೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಇದೆ. ಹೌದು ಫ್ರೆಂಡ್ಸ್, ಕೇಂದ್ರ ಸರ್ಕಾರದಿಂದ ಬಂದಿರುವ ಎಲ್ಲ ಒಂದು ಮುಖ್ಯವಾದ ಮಾಹಿತಿ, ರಾಜ್ಯ ಸರ್ಕಾರದಿಂದಲೂ ಕೂಡ ನಿಮ್ಮ ಖಾತೆಗೆ ಶೀಘ್ರವೇ ಬೆಳೆ ಪರಿಹಾರ ಬಿಡುಗಡೆ ಆಗಲಿದೆ. ಮತ್ತೆ ಅದರಲ್ಲಿ ಆಗಿರುವ ಒಂದು ಹೆಚ್ಚಳ ಏನು ಎಲ್ಲವನ್ನು ಕೂಡ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇದುವರೆಗೆ ಏನಾದರೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡ್ತಾ ಆಲ್ ಎನ್ನುವ ಬಟನ್ ಒತ್ತಿ. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ವಿಡಿಯೋಗಳನ್ನ ನೀವು ಮೊದಲು ನೋಡಬಹುದು. ಈ ವಿಡಿಯೋ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಗೆಳೆಯರಿಂದ ನೀವು ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿ ಈಗಾಗಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹಲವಾರು ಒಂದು ಯೋಜನೆಗಳಲ್ಲಿ ರೈತರ ಖಾತೆಗೆ ನೇರವಾಗಿ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ. ಇನ್ನು ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸುರಿದ ಒಂದು ಭಾರಿ ಮಳೆಗೆ ಪರಿಹಾರವನ್ನು ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಘೋಷಣೆ ಮಾಡಿದೆ. ಶೀಘ್ರವೇ ಆ ಒಂದು ಹಣ ಕೂಡ ರೈತರ ಖಾತೆ ಕೂಡ ಬಿಡುಗಡೆ ಆಗಲಿದೆ. ಅದೇ ಕುರಿತಂತೆ ಅರ್ಹ ರೈತರಿಗೆ ಮತ್ತೊಂದು ಇಲ್ಲಿ ಗುಡ್ ನ್ಯೂಸ್ ಬಂದಿದೆ ಫ್ರೆಂಡ್ಸ್. ಹೌದು ಗೆಳೆಯರಿಗಾಗಲೇ ಅಕಾಲಿಕ ಮಳೆಯಿಂದಾಗಿ ಬೆಳೆ ಹಾನಿಯಾದ ಕುರಿತು ಜಂಟಿ ಸಮೀಕ್ಷೆಯನ್ನು ನಡೆಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದ್ದು, ಅದನ್ನು ಆಧರಿಸಿ ಅರ್ಹ ರೈತರಿಗೆ ಪರಿಹಾರ ನೀಡಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ಇವಾಗ ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ಉತ್ತರ ಕರ್ನಾಟಕದ ರಾಯಚೂರು, ಯಾದಗಿರಿ ಭಾಗ ಸೇರಿದಂತೆ ಹಲವಾರು ಒಂದು ಜಿಲ್ಲೆಗಳಲ್ಲಿ ಈಗಾಗಲೇ ಈ ಒಂದು ಸಮಿತಿಗಳನ್ನು ಮಾಡಿ ರೈತರ ಖಾತೆಗೆ ಹಣವನ್ನು ಬಿಡುಗಡೆ ಮಾಡಲು ಎಲ್ಲ ಒಂದು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಈಗಾಗಲೇ ಇದೇ ಕುರಿತಂತೆ ಮಳೆಯಿಂದ ಹಾನಿಗೊಳಗಾದ ಬೆಳೆ ಹಾನಿ ಪರಿಶೀಲಿಸಿ ರಾಜ್ಯ ಸರ್ಕಾರ ನಿಗದಿಪಡಿಸಿದಂತೆ ರೈತರ ಖಾತೆಗೆ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗುವುದು. ಕಂದಾಯ ಹಾಗೂ ಕೃಷಿ ಇಲಾಖೆಯಿಂದ ಈಗಾಗಲೇ ಬೆಳೆ ಹಾನಿ ಕುರಿತಂತೆ ಜಂಟಿ ಸಮೀಕ್ಷೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಸಮೀಕ್ಷೆ ವೇಳೆ ಅರ್ಹರನ್ನ ಕೈ ಬಿಡುವುದು ಮತ್ತು ಅನರ್ಹರನ್ನ ಕೈ ಸೇರಿಸುವುದು ಕಂಡು ಬಂದರೆ ಅವರ ವಿರುದ್ಧ ಕ್ರಮವನ್ನು ಕೂಡ ಕೈಗೊಳ್ಳಲಾಗುವುದೆಂದು ಕೂಡ ಇವಾಗ ಸ್ಟ್ರಿಕ್ಟ್ ವಾರ್ನಿಂಗ್ ಅನ್ನು ನೀಡಿದ್ದಾರೆ. ಹೌದು ಫ್ರೆಂಡ್ಸ್, ಹಲವಾರು ಒಂದು ಸಮೀಕ್ಷೆ ವೇಳೆಯಲ್ಲಿ ಅರ್ಹ ರೈತರನ್ನ ಕೈ ಬಿಡ್ತಾರೆ ಮತ್ತು ಅನರ್ಹ ರೈತರನ್ನ ಆ ಒಂದು ಪಟ್ಟಿಯಲ್ಲಿ ಸೇರಿಸಿಕೊಳ್ಳುವುದು ಈ ರೀತಿ ಏನಾದರೂ ಕಂಡು ಬಂದಲ್ಲಿ ಅಂತವರ ವಿರುದ್ಧ ಕ್ರಮವನ್ನು ಕೂಡ ಇವಾಗ ಕೈಗೊಳ್ಳಲಾಗುವುದು. ಜಂಟಿ ಸಮೀಕ್ಷೆ ನಂತರ ಪ್ರತಿಯೊಂದು ಹೆಕ್ಟರ್ಗೆ ನಮ್ಮ ರಾಜ್ಯ ಸರ್ಕಾರದಂತೆ ಹದಿನೇಳು ಸಾವಿರ ರೂಪಾಯಿಗಳನ್ನ ರೈತರ ಖಾತೆಗೆ ಪರಿಹಾರವನ್ನು ಹಾಕಲಾಗುವುದೆಂದು ಇವಾಗ ರಾಯಚೂರು ಭಾಗದ ಉಸ್ತುವಾರಿ ಸಚಿವರು ಇವಾಗ ಇಲ್ಲಿ ತಿಳಿಸ್ತಾ ಇದ್ದಾರೆ ಫ್ರೆಂಡ್ಸ್. ಗೆಳೆಯರೆ, ನಮ್ಮ ರಾಜ್ಯ ಸರ್ಕಾರ ರೈತ ಪರವಾಗಿದೆ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ನಡೆಸುವ ಮೂಲಕ ಈ ಭಾಗದ ರೈತರ ಸಂಕಷ್ಟಕ್ಕೆ ಸ್ಪಂದಿಸಿದ್ದಾರೆ ಎಂದು ಕೂಡ ಅವರು ಇದೇ ಒಂದು ಸಂದರ್ಭದಲ್ಲಿ ಅವರು ತಿಳಿಸಿದ್ದಾರೆ. ಇನ್ನು ಹಲವಾರು ಜನ ರೈತರು ಈಗಾಗಲೇ ತಮ್ಮ ಒಂದು ಬೆಳೆ ಆಗಿರ್ಬೋದು, ಮನೆ ಆಗಿರ್ಬೋದು ಸಂಪೂರ್ಣವಾಗಿ ಹಾನಿ ಮಾಡಿಕೊಂಡ ರೈತರಿಗೆ ಹೆಚ್ಚಿನ ಒಂದು ಪರಿಹಾರವನ್ನು ಕೂಡ ಶೀಘ್ರವೇ ಬಿಡುಗಡೆ ಮಾಡಲಾಗುವುದು. ರಾಜ್ಯದಲ್ಲಿ ಸುರಿಯುತ್ತಿರುವ ಒಂದು ಭಾರಿ ಮಳೆಗೆ ಅರ್ಧದಷ್ಟು ಈಗಾಗಲೇ ಸಮೀಕ್ಷೆಯನ್ನ ಮಾಡಿದ್ದಾರೆ. ಈ ಒಂದು ಜಂಟಿ ಸಮೀಕ್ಷೆ ಸಂಪೂರ್ಣವಾದ ಬಳಿಕವೇ ರೈತರ ಖಾತೆಗೆ ಹಣವನ್ನ ಬಿಡುಗಡೆ ಮಾಡಲಾಗುವುದೆಂದು ಕೂಡ ಅವರಲ್ಲಿ ತಿಳಿಸಿದ್ದಾರೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇದೇ ಕುರಿತಂತೆ ಹೆಚ್ಚಿನ ಒಂದು ಮಾಹಿತಿ ಕೂಡ ಇಲ್ಲಿ ನಮಗೆ ಬರ್ತಾ ಇದೆ. ಮಳೆಯಿಂದಾಗಿ ಹಾನಿಯಾದ ಬೆಳೆಗಳ ಸಮರ್ಪಕ ಸಮೀಕ್ಷೆ, ಪರಿಹಾರ ವಿತರಣೆ ಅಗತ್ಯ. ನಮ್ಮ ಜಮೀನಿಗೆ ಯಾರು ಬಂದಿಲ್ಲ, ಸಮೀಕ್ಷೆ ಮಾಡಿಲ್ಲ, ಬೆಳೆ ಹಾನಿ ಆದರೂ ಕೂಡ ನಮಗೆ ಇದುವರೆಗೆ ಪರಿಹಾರ ಸಿಕ್ಕಿಲ್ಲ ಎಂದು ಯಾವುದೇ ಒಂದು ಜಿಲ್ಲೆಯ ಯಾವುದೇ ಪ್ರದೇಶದ ರೈತರಿಂದ ದೂರುಗಳು ಕೇಳಿ ಬಂದಲ್ಲಿ ಅಂತ ಒಂದು ಅಧಿಕಾರಿಗಳನ್ನ ಹೊಣೆಯಾಗಿಸಿ ಕ್ರಮವನ್ನ ಜರುಗಿಸಲಾಗುವುದೆಂದು ಕೂಡ ಇವಾಗ ಜಿಲ್ಲಾ ಉಸ್ತುವಾರಿ ಸಚಿವರು ತಿಳಿಸಿದ್ದಾರೆ. ಹೌದು ಗೆಳೆಯರೆ, ಇದೊಂದು ರೈತರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹಲವಾರು ಒಂದು ಜಿಲ್ಲೆಗಳಲ್ಲಿ ರೈತರಿಗೆ ಒಂದು ಸಮರ್ಪಕವಾದ ಸಮೀಕ್ಷೆ ಆಗೋದಿಲ್ಲ. ಅವರ ಒಂದು ಬೆಳೆ ಹಾನಿಯಾದರೂ ಕೂಡ ಯಾವುದೇ ಒಂದು ಸಮೀಕ್ಷೆ ಆಗದೆ ಹಲವಾರು ರೈತರು ನಮ್ಮ ರಾಜ್ಯ ಸರ್ಕಾರದಿಂದ ಬರುವ ಒಂದು ಪರಿಹಾರದಿಂದ ವಂಚಿತರಾಗ್ತಾ ಇದ್ದಾರೆ. ಅಂತವರ ವಿರುದ್ಧ ಕೂಡ ಇವಾಗ ಕ್ರಮ ತೆಗೆದುಕೊಳ್ಳಲಾಗುವುದು. ಹೌದು ಫ್ರೆಂಡ್ಸ್, ಒಂದು ವೇಳೆ ಏನಾದರೂ ರೈತರ ಜಮೀನಿಗೆ ಯಾರು ಬಂದಿಲ್ಲ ಮತ್ತು ಅವರ ಒಂದು ಸಮೀಕ್ಷೆ ಕೂಡ ಮಾಡಿಲ್ಲ, ಬೆಳೆ ಹಾನಿಯಾದರೂ ಅವರಿಗೆ ಇದುವರೆಗೂ ಪರಿಹಾರ ಸಿಕ್ಕಿಲ್ಲ ಎಂದು ಯಾವುದೇ ಜಿಲ್ಲೆಯ, ಹೌದು ಗೆಳೆಯರೆ, ಎಲ್ಲ ಜಿಲ್ಲೆಗೆ ಇದೊಂದು ಸಮರ್ ಇದೊಂದು ಅಪ್ಲೈ ಆಗುತ್ತೆ ಅಂತ ಹೇಳ್ಬೋದು. ಯಾವುದೇ ಜಿಲ್ಲೆಯ ಯಾವುದೇ ಪ್ರದೇಶದಿಂದ ರೈತರಿಂದ ದೂರು ಕೇಳಿ ಬಂದಲ್ಲಿ ಅಂತ ಒಂದು ಅಧಿಕಾರಿಗಳನ್ನ ಹೊಣೆಯಾಗಿಸಿ ಕ್ರಮವನ್ನು ಜರುಗಿಸಲಾಗುವುದೆಂದು ಕೂಡ ಇವಾಗ ಅವರು ಇಲ್ಲಿ ತಿಳಿಸಿದ್ದಾರೆ. ಈಗಾಗಲೇ ಬೆಳೆ ಹಾನಿ ಜಂಟಿ ಸಮೀಕ್ಷೆ ಅಚ್ಚುಕಟ್ಟಾಗಿ ನಡೆಯಬೇಕಿದೆ. ಹಾನಿಗೊಳಗಾದ ಪ್ರತಿಯೊಂದು ಹೊಲಕ್ಕೂ ಕೂಡ ಹೋಗಿ ನೀವು ಅಲ್ಲಿ ಸರ್ವೆಯನ್ನ ಮಾಡಬೇಕು. ಹಾನಿಗೊಳಗಾದ ಪ್ರತಿಯೊಬ್ಬ ರೈತರಿಗೂ ಸಮರ್ಪಕ ಪರಿಹಾರದ ಕ್ರಮವನ್ನು ಒದಗಿಸಬೇಕೆಂದು ಕೂಡ ಅವರು ಇಲ್ಲಿ ತಿಳಿಸಿದ್ದಾರೆ ಫ್ರೆಂಡ್ಸ್. ಇನ್ನು ಅದೇ ರೀತಿ ಜನ, ಜಾನುವಾರು, ಜೀವಹಾನಿ, ಮನೆ ಹಾನಿ ಇಂಥ ಒಂದು ಪ್ರಕರಣಗಳಿಗೆ ಸಹ ಕಾಲದ ಒಂದು ಮಿತಿ ಒಳಗೆ ಪರಿಹಾರವನ್ನು ನೀಡಲು ಕ್ರಮವನ್ನು ವಹಿಸಬೇಕೆಂದು ಎಲ್ಲರ ಒಂದು ಅಧಿಕಾರಿಗಳಿಗೆ ಇವಾಗ ಸೂಚನೆಯನ್ನು ಕೂಡ ಅವರು ತಿಳಿಸಿದ್ದಾರೆ. ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ ಎಸ್ ಬೋಸರಾಜು ಇದೇ ಸಮಯದಲ್ಲಿ ಒಂದು ಮಾತನಾಡಿ, ಅಧಿಕಾರಿಗಳು ಕಚೇರಿಯಿಂದ ಹೊರಬಂದು ತಂಡವಾಗಿ ಸಮೀಕ್ಷಾ ಕಾರ್ಯದಲ್ಲಿ ಭಾಗಿಯಾಗಬೇಕು, ಪರಿಹಾರ ದಕ್ಕುತ್ತದೆ ಎಂದು ರೈತರಿಗೆ ವಿಶ್ವಾಸ ಬರುವ ಹಾಗೆ ಕಾಳಜಿ ವಹಿಸಿ ತಮ್ಮ ಒಂದು ಕಾರ್ಯವನ್ನ ನಿರ್ವಹಿಸಬೇಕೆಂದು ಕೂಡ ಇಲ್ಲಿ ಅವರು ಸೂಚನೆಯನ್ನ ನೀಡಿದ್ದಾರೆ. ಹೌದು ಗೆಳೆಯರೆ, ನಮ್ಮ ರಾಜ್ಯ ಸರ್ಕಾರ ಈ ರೀತಿಯಾಗಿ ಒಂದು ತನ್ನ ಒಂದು ನಿಲುವನ್ನು ಇವಾಗ ಸ್ಪಷ್ಟಪಡಿಸ್ತಾ ಇದೆ. ಎಲ್ಲ ಒಂದು ರೈತರಿಗೆ ಪರಿಹಾರ ಸಿಗುತ್ತೆ ಮತ್ತು ಇದೇ ಕುರಿತಂತೆ ಶೀಘ್ರವೇ ಹೆಚ್ಚಿನ ಒಂದು ಮಾಹಿತಿ ಕೂಡ ನೀವು ನಮ್ಮ ಚಾನೆಲ್ನಲ್ಲಿ ನೋಡಬಹುದು. ಈಗಲೇ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಗೆಳೆಯರೆ, ಇದೇ ರೀತಿ ರೈತರಿಗೆ ಮತ್ತೊಂದು ಗುಡ್ ನ್ಯೂಸ್ ಕೂಡ ಬರ್ತಾ ಇದೆ, ಇಪ್ಪತ್ತೊಂದನೇ ಕಂತು ಕಿಸಾನ್ ಸಮ್ಮಾನ ಕುರಿತಂತೆ. ಹೌದು ಫ್ರೆಂಡ್ಸ್, ನೀವು ಕೂಡ ಏನಾದರೂ ರೈತರಾಗಿದ್ದರೆ ಈ ಒಂದು ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಇಪ್ಪತ್ತು ಕಂತುಗಳನ್ನು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಪಡೆದುಕೊಂಡಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡ್ತಾ ಕಮೆಂಟಲ್ಲಿ ನಮಗೆ ಎಸ್ ಅಂತ ಒಂದು ತಪ್ಪದೇ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಂದ ನಮಗೆ ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ ಫ್ರೆಂಡ್ಸ್. ಹೌದು ಗೆಳೆಯರುವಾಗಿ, ಇದೇ ಒಂದು ಪಿ ಎಂ ಕಿಸಾನ್ ಯೋಜನೆ ಇಪ್ಪತ್ತೊಂದನೇ ಕಂತಿನ ಕುರಿತಂತೆ ರೈತರಿಗೆ ಇವಾಗ ಮುಖ್ಯವಾದ ಮಾಹಿತಿ ಕೂಡ ಬರ್ತಾ ಇದೆ. ನಮ್ಮ ದೇಶದ ರೈತರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿಗಳ ಒಂದು ಇಪ್ಪತ್ತೊಂದನೇ ಕಂತಿನ ಒಂದು ಪಾವತಿಗಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೆಲವು ರೈತರು ಈಗಾಗಲೇ ತಮ್ಮ ಒಂದು ಪಾವತಿಗಳನ್ನು ಸ್ವೀಕರಿಸಿದ್ದರು. ಹೆಚ್ಚಿನ ಸಂಖ್ಯೆಯ ರೈತರು ಇನ್ನೂ ತಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣವನ್ನ ಜಮೆ ಮಾಡಿಕೊಳ್ಳಲು ಕಾಯ್ತಾ ಇದ್ದಾರೆ. ಈಗಾಗಲೇ ನಮಗೆಲ್ಲ ಗೊತ್ತಿರೋ ಹಾಗೆ ಪಂಜಾಬ್ ಮತ್ತು ಹಿಮಾಚಲ ಪ್ರದೇಶ, ಇದೇ ರೀತಿ ಉತ್ತರಾಖಂಡದಂತಹ ಒಂದು ರಾಜ್ಯಗಳಲ್ಲಿ ಇತ್ತೀಚೆಗೆ ಸಂಭವಿಸಿದ ಒಂದು ಪ್ರವಾಹದಿಂದ ಬೆಳೆಗಳಿಗೆ ತೀವ್ರ ಹಾನಿಯಾಗಿದ್ದು, ಸರ್ಕಾರ ಈಗಾಗಲೇ ಈ ಒಂದು ಪ್ರದೇಶಗಳಲ್ಲಿ ಸುಮಾರು ಇಪ್ಪತ್ತೇಳು ಲಕ್ಷ ರೈತರಿಗೆ ಈ ಒಂದು ಇಪ್ಪತ್ತೊಂದನೇ ಕಂತನ್ನ ವರ್ಗಾಯಿಸಿದೆ. ಅಂದ್ರೆ ಎರಡು ಸಾವಿರ ರೂಪಾಯಿಗಳನ್ನ ರೈತರಿಗೆ ಈಗಾಗಲೇ ವರ್ಗಾವಣೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಈ ಈ ಒಂದು ರೈತರಿಗೆ ವಿಶೇಷ ಪರಿಹಾರ ಕ್ರಮವಾಗಿ ಮೊದಲೇ ತನ್ನ ಒಂದು ಪಾವತಿಯನ್ನ ಕೇಂದ್ರ ಸರ್ಕಾರ ನೀಡಿದೆ. ಹೌದು ಫ್ರೆಂಡ್ಸ್, ಈ ಒಂದು ಮೂರು ರಾಜ್ಯಗಳು ಪಂಜಾಬ್, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡದ ರೈತರಿಗೆ ಒಂದು ಗುಡ್ ನ್ಯೂಸ್ ಆಗಿತ್ತು. ಇನ್ನು ಕೇಂದ್ರ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ಈ ಒಂದು ಹಣ ಯಾವಾಗ ಜಮೆ ಮಾಡುತ್ತೆ? ಸರ್ಕಾರ ಇನ್ನೂ ಅಧಿಕೃತ ದಿನಾಂಕವನ್ನು ಕೂಡ ನೀಡಿಲ್ಲವಾದರೂ ಇಪ್ಪತ್ತೊಂದನೇ ಕಂತಿನ ಒಂದು ಹಣವನ್ನ ದೀಪಾವಳಿಗೆ ಮುಂಚಿತವಾಗಿ ಜಮೆ ಮಾಡಬಹುದು ಎಂದು ಇವಾಗ ಮಾಹಿತಿ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ಪಾವತಿಗಳು ಅಕ್ಟೋಬರ್ ಇಪ್ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ವಾರದಲ್ಲಿ ಪ್ರಾರಂಭವಾಗುವ ಒಂದು ನಿರೀಕ್ಷೆ ಇದೆ ಅಂತಾನೆ ಹೇಳ್ಬೋದು. ಅಗತ್ಯವಿರುವ ಎಲ್ಲ ಒಂದು ಔಪಚಾರಿಕತೆಗಳನ್ನು ಪೂರ್ಣಗೊಳಿಸಲು ರೈತರು ಶೀಘ್ರದಲ್ಲೇ ಪಾವತಿಯನ್ನ ಪಡೆಯುವ ಸಾಧ್ಯತೆ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ ಕೆಲವು ರೈತರು ಈ ಕೆ ವೈ ಸಿನಂತಹ ಅಗತ್ಯ ಒಂದು ಕಾರ್ಯವಿಧಾನಗಳನ್ನು ಪೂರ್ಣಗೊಳಿಸಿದರೆ ಅಥವಾ ಅವರ ಒಂದು ಬ್ಯಾಂಕ್ ಖಾತೆಯೊಂದಿಗೆ ಆಧಾರನ ಲಿಂಕ್ ಮಾಡದೇ ಇದ್ದಲ್ಲಿ ಎರಡು ಸಾವಿರ ರೂಪಾಯಿಗಳನ್ನು ಸ್ವೀಕರಿಸದಿರಬಹುದು. ಹೌದು ಗೆಳೆಯರೆ, ಏನಾದರೂ ನೀವು ಕೂಡ ಈ ಒಂದು ಕಿಸಾನ್ ಸಮ್ಮಾನ್ ಯೋಜನೆ ಹಣವನ್ನು ಪಡೆದುಕೊಳ್ಳಬೇಕಂದ್ರೆ ನೀವು ನಿಮ್ಮ ಒಂದು ಇ ಕೆ ವೈ ಸಿಯನ್ನು ಮಾಡಿಸಿಕೊಳ್ಬೇಕು. ಇದೇ ರೀತಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಆಧಾರನ್ನು ಕೂಡ ಲಿಂಕ್ ಮಾಡುವುದು ಇವಾಗ ಅಗತ್ಯವಾಗಿದೆ. ಹಲವಾರು ಜನ ರೈತರು ಬೇರೆ ಬೇರೆ ಖಾತೆಗಳಿಂದ ಕಿಸಾನ್ ಸಮ್ಮಾನ್ ಯೋಜನೆ ಹಣವನ್ನ ಪಡೆದುಕೊಳ್ತಾ ಇದ್ರು. ಹಾಗಾಗಿ ಇವಾಗ ಕೇಂದ್ರ ಸರ್ಕಾರ ಈ ಒಂದು ಹಣವನ್ನ ಪಡೆದುಕೊಳ್ಳುವ ರೈತರು ತನ್ನ ಒಂದು ಬ್ಯಾಂಕ್ ಖಾತೆಯೊಂದಿಗೆ ಆಧಾರನ ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ ಎಂದು ಕೂಡ ತಿಳಿಸಿದ್ದಾರೆ. ಅವರು ಎರಡು ಸಾವಿರ ರೂಪಾಯಿಗಳನ್ನ ಪಡೆದುಕೊಳ್ಳಬೇಕಂದ್ರೆ ಈ ಕೆ ವೈ ಸಿ ಮತ್ತು ಆಧಾರನ ಲಿಂಕ್ ಮಾಡಬೇಕು. ಇತರ ಒಂದು ಸಾಮಾನ್ಯ ಸಮಸ್ಯೆಗಳೆಂದ್ರೆ ಅಂದ್ರೆ ನಿಮ್ಮ ಒಂದು ತಪ್ಪಾದ I F S C ಕೋಡ್ಗಳು, ಮುಚ್ಚಿದ ಬ್ಯಾಂಕ್ ಖಾತೆಗಳು ಅಥವಾ ನೋಂದಣಿಯಲ್ಲಿ ತಪ್ಪು ವೈಯಕ್ತಿಕ ವಿವರಗಳು. ಅಂತ ಸಂದರ್ಭದಲ್ಲಿ ಕಂತು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ತಲುಪೋದಿಲ್ಲ. ಹೌದು ಫ್ರೆಂಡ್ಸ್, ಹಲವಾರು ಜನ ರೈತರು ಇದುವರೆಗೂ ಈ ಕೆ ವೈ ಸಿನ ಪೂರ್ಣಗೊಳಿಸಿಲ್ಲ ಮತ್ತು ನಮಗೆ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರು, ಇಪ್ಪತ್ತನೇ ಕಂತು ಬಂದಿಲ್ಲ ಎಂದು ಕಮೆಂಟ್ ಕೂಡ ಮಾಡ್ತಾ ಇದ್ರು. ಗೆಳೆಯರೆ, ಒಂದು ವೇಳೆ ಏನಾದರೂ ನಿಮ್ಮ ಒಂದು ಬ್ಯಾಂಕ್ ಖಾತೆಯಲ್ಲಿ ಯಾವುದೇ ಒಂದು ಲೋಪದೋಷವಿದ್ದರೆ ನಿಮ್ಮ ಒಂದು ವಿಳಾಸ ಆಗಿರ್ಬೋದು, I F S C code ಆಗಿರ್ಬೋದು, ಅಕೌಂಟ್ ನಂಬರ್, ಇದೇ ರೀತಿ ಇ ಕೆ ವೈ ಸಿ, ಈ ರೀತಿಯಾಗಿ ಹಲವಾರು ಒಂದು ಪ್ರಾಬ್ಲಮ್ಗಳೇನಾದರೂ ತಾಂತ್ರಿಕ ದೋಷಗಳಿದ್ರೆ ನಿಮ್ಮ ಖಾತೆಗೆ ಹಣ ವಿಳಂಬವಾಗಿ ಬರಬಹುದು. ಅಥವಾ ಒಂದು ವೇಳೆ ಏನಾದರೂ ನೀವೇನಾದರೂ ಈ ಕೆ ವೈ ಸಿನ ಮಾಡಿಸದೇ ಇದ್ದಲ್ಲಿ ನಿಮ್ಮ ಖಾತೆಗೆ P M Kisan Samman ಯೋಜನೆ ಮುಂದಿನ ಕಂತು ಬರೋದಿಲ್ಲ ಗೆಳೆಯರೆ. ಇನ್ನು ಇಲ್ಲಿ ರೈತರಿಗೆ ಮುಖ್ಯವಾದ ಮಾಹಿತಿ ಏನೆಂದ್ರೆ, ರೈತರು ತಮ್ಮ ಒಂದು ಆಧಾರ್ ಸಂಖ್ಯೆ ಮತ್ತು ಒ ಟಿ ಪಿ ಬಳಸಿ ಪಿ ಎಂ ಕಿಸಾನ್ website ಆನ್ಲೈನ್ನಲ್ಲಿ ತಮ್ಮ ಒಂದು ಇ ಕೆ ವೈ ಸಿನ ಪೂರ್ಣಗೊಳಿಸಿಕೊಳ್ಳಬಹುದು. ಪರ್ಯಾಯವಾಗಿ ನೀವು ನಿಮ್ಮ ಒಂದು ಬಯೋಮೆಟ್ರಿಕ್ ಅನ್ನ ನಿಮ್ಮ ಒಂದು ಬಯೋಮೆಟ್ರಿಕ್ ಪರಿಶೀಲನೆಗಾಗಿ ಹತ್ತಿರದ C S C common service ಸೆಂಟರ್ಗಳಿಗೆ, ಈ ಒಂದು ಕೇಂದ್ರಗಳಿಗೆ ಅಥವಾ ಬ್ಯಾಂಕ್ಗಳಿಗೆ ಭೇಟಿ ಕೂಡ ನೀಡಬಹುದು. ಅವರು ಪಾವತಿಯನ್ನ ಸ್ವೀಕರಿಸುತ್ತಾರೆ ಎಂದು ಕಂಡುಹಿಡಿಯಲು P M Kisan government dot in ಎನ್ನುವ ಒಂದು ಆನ್ಲೈನ್ website ಕೂಡ ನೀವು ಚೆಕ್ ಮಾಡಬಹುದು ಮತ್ತು ಆ ಒಂದು website ಲಿಂಕ್ ಕೂಡ ಇದೇ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೋಸ್ಕರ ಕೊಟ್ಟಿರ್ತೇನೆ ಫ್ರೆಂಡ್ಸ್. ನೀವು ಅಲ್ಲಿಂದನೂ ಕೂಡ ಅದನ್ನು ಚೆಕ್ ಕೂಡ ಮಾಡಬಹುದು. ಈ ಒಂದು ವಿಡಿಯೋ ಇಷ್ಟವಾದರೆ ನೀವು ಈಗಲೇ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಒಂದು ರೈತ ಬಾಂಧವರಿಗೆ ಮರೆಯದೆ ಶೇರ್ ಮಾಡಿ. ಈ ಒಂದು ಮುಖ್ಯವಾದ ಮಾಹಿತಿಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ರೈತರು ಕೂಡ ನೀವು ತಲುಪಿಸಬೇಕು ಫ್ರೆಂಡ್ಸ್. ಹಾಗಾಗಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಾಟ್ಸಪ್ನ ಗ್ರೂಪ್ಗಳಲ್ಲಿ ಮತ್ತು ನಿಮ್ಮ ರೈತ ಬಾಂಧವರಿಗೆ ಶೇರ್ ಮಾಡಿ ಮತ್ತು ಉತ್ತರ ಕರ್ನಾಟಕದ ಹಲವಾರು ಜನ ಭಾಗದ ರೈತರಿಗೆ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತು ನೀವು ಕೂಡ ಒಂದು P M Kisan Samman ಯೋಜನೆಗೆ ಇದುವರೆಗೂ ಈ ಕೆ ವೈ ಸಿನ ಮಾಡಿಸಿಲ್ಲ ಅಂದರೆ ಶೀಘ್ರವೇ ಆ ಒಂದು ಕೆಲಸವನ್ನು ಮಾಡಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಕಿಸಾನ್ ಸಮ್ಮಾನ್ ಹಣ ನಿಮ್ಮ ಒಂದು ಖಾತೆಗೆ ಬರುತ್ತೆ. ಹಲವಾರು ಜನ ರೈತರಿಗೆ ಈ ಒಂದು ಮಾಹಿತಿ ಗೊತ್ತಿರೋಲ್ಲ. ಇಂತಹ ಒಂದು ಯೋಜನೆಗಳಿಂದ ಹಲವಾರು ರೈತರು ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ನೀವು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ರೈತ ಬಾಂಧವರಿಗೆ ಮರೆಯದೆ ನೀವು ಕೂಡ ಶೇರ್ ಮಾಡಿ. ಈ ಒಂದು ವಿಡಿಯೋನ ಶೇರ್ ಮಾಡೋ ಮೂಲಕ ಹೆಚ್ಚಿನ ಜನರಿಗೆ ತಲುಪಿಸಿ. ಮತ್ತು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ದಯವಿಟ್ಟು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ.